ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ರಾಜ್ಯದ ಹಲವೆಡೆ ಭತ್ತದ ಬೆಳೆ ವಿವಿಧ ಹಂತದಲ್ಲಿದೆ. ಭತ್ತದಲ್ಲಿ ಸಾಮಾನ್ಯವಾಗಿ ಕೀಟಬಾಧೆ ಹೆಚ್ಚಾಗಿದ್ದು, ಎಲೆ ಸುರುಳಿ ಕೀಟ ಅಥವಾ kolave hulu ಭತ್ತದಲ್ಲಿ ಕಂಡುಬರುವ ಒಂದು ಜಾತಿಯ ಕೀಟವಾಗಿದೆ. ಇತ್ತೀಚೆಗೆ ಈ ಕೀಟದ ಬಾಧೆ ರಾಜ್ಯದ ಭತ್ತ ಬೆಳೆಯುವ ಪ್ರದೇಶಗಳಲ್ಲಿ ಹಲವೆಡೆ ಹೆಚ್ಚಾಗಿ ಕಂಡುಬಂದಿದೆ.
ಇದನ್ನು ಪ್ರತಿ ವರ್ಷ ನಾವು ಸುಮಾರು ಕೆಲವು ಕಡೆ ಅಲ್ಲಲ್ಲಿ 1 ಎಕರೆ 2 ಎಕರೆ ಜಾಗದಲ್ಲಿ ಮಾತ್ರ ನೋಡ್ತಾ ಇದ್ವಿ. ಆದರೆ ಈ ವರ್ಷ ಏನಾಗಿದೆ ಅಂದರೆ ಸುಮಾರು KR ನಗರದಿಂದ ಶುರುವಾಗಿ ಮದ್ದೂರು ತನಕ, KR ನಗರದಿಂದ ಮಂಡ್ಯ, ಮೈಸೂರು, ಮದ್ದೂರು ಇಷ್ಟು ದೂರದಲ್ಲಿ ಕೂಡ ಎಲ್ಲ ಜಾಗದಲ್ಲಿ ಭತ್ತ ಬೆಳೆಯುವಂಥ ಜಾಗದಲ್ಲಿ ಬಹಳ ವ್ಯಾಪಕವಾಗಿ ಕಂಡುಬಂದಿದೆ ಈ ವರ್ಷ. ಮೊದಲು 1 ಎಕರೆ 2 ಎಕರೆ ಮಾತ್ರ ಜಾಗದಲ್ಲಿ ಕಾಣಿಸ್ಬರ್ತಾಯಿತ್ತು. ಆದರೆ ಬಂದ ಸ್ವಲ್ಪ ಸ್ವಲ್ಪ ಭಾಗದಲ್ಲಿ ಬರ್ತಾಯಿತ್ತು. ಈ ವರ್ಷ ಮಾತ್ರ ಸುಮಾರು ಒಂದು 5-6 ಸಾವಿರ ಎಕರೆನಲ್ಲಿ ಕೂಡ ಬಂದಿರುವಂಥದ್ದು ಕಂಡು ಬಂದಿದೆ.
ಎಲೆ ಕೆರೆದು ತಿಂದಿರುವುದು, ತುದಿಯಲ್ಲಿ ಎಲೆ ಕತ್ತರಿಸಿದಂತಿರುವುದು, ದೂರದಿಂದ ನೋಡಿದಾಗ ಎಲೆಗಳು ಬಿಡಿಚಿಕೊಂಡಿರುವುದು, ಬುಡದಲ್ಲಿ ಗರಿಯಿಂದ ಮಾಡಿದ ಕೊಳವೆಗಳು ಕಂಡುಬರುವುದು ಎಲೆ ಸುರುಳಿ ಕೀಟಬಾಧೆಯ ಪ್ರಮುಖ ಲಕ್ಷಣಗಳಾಗಿವೆ.
ಇದರ ಚಿಹ್ನೆ ಏನಪ್ಪ ಅಂತಂದರೆ, ದೂರದಿಂದ ನೋಡಿದಾಗ ಗರಿಯೆಲ್ಲ ಬೆಳ್ಳಗಾಗಿರುತ್ತೆ, ಕೆರೆ ತಿಂದಂಗೆ ಕಾಣಿಸ್ತಿರುತ್ತೆ. ಹಾಗಾಗಿ ಅದಕ್ಕೆ ರೈತರು ಏನು ಮಾಡ್ತಾರೆ, ಬಿಳಿ ರೋಗ ಬಂದಿದೆ ಅಂತ ತಿಳ್ಕೊತಾರೆ. ಆದರೆ ಹುಳುದಿಂದ ಆಗಿರುವಂಥದ್ದು. ಮತ್ತೊಂದು ಕೊಕ್ಕರೆ ರೋಗ ಅಂತಂತ ಯಾಕೆ ಕರೀತಾರೆ ಅಂದರೆ, ಆ ದೂರದಿಂದ ನೋಡಿದಾಗ ಆ ಥರ ಬೆಳ್ಳಗಾಗಿರುವಂಥ ಗಿಡಗಳು ಅಲ್ಲಿ ಕೊಕ್ಕರೆಗಳು ಕೂತಿರ್ತವೆ. ಕೊಕ್ಕರೆಗಳು ಯಾಕಪ್ಪ ಕೂತಿರ್ತವೆ ಅಂತಂದರೆ, ಈ ಹುಳನ ತಿನ್ನೋದಕ್ಕೋಸ್ಕರ ಕೊಕ್ಕರೆಗಳು ಕೂತಿರ್ತವೆ. ಅದಕ್ಕೆ ರೈತರು ಸಾಮಾನ್ಯ ಕೊಕ್ಕರೆ ರೋಗ ಅಂತ ಕರೆದು ಬಿಡ್ತಾರೆ. ಹಾಗಾಗಿ ಇದು ದೂರದಿಂದ ನೋಡಿದಾಗ ಎಲೆಗಳೆಲ್ಲ ಬೆಳಗಾಗಿರೋದು ಕಾಣಿಸ್ತದೆ. ನಂತರ ಹತ್ತಿರಕ್ಕೆ ಹೋಗಿ ನೋಡಿದಾಗ ನಾವು ಎಲೆಯ ಮೇಲೆ ಕೆರೆದು ತಿನ್ನಂತ ಕಾಣಿಸ್ತದೆ ಒಂದು, ಅದು ಲಕ್ಷಣ ಒಂದು. ಎಲ್ಲ ಎಲೆಗಳ ಮೇಲೆ ಕೆರೆದು ಕೆರೆದು ತಿಂದಿರುತ್ತೆ, ಒಂಥರ ಏಣಿ ಆಕಾರದಲ್ಲಿ ಕೆರೆದು ತಿಂದಿರುತ್ತೆ. ಎರಡನೇದೇನಪ್ಪ ಅಂತಂದರೆ, ಎಲೆಗಳ ತುದಿನ ಕತ್ತರಿ ತೊಗೊಂಡು ಕಟ್ ಮಾಡ್ದಂಗೆ ಇರುತ್ತೆ, ಕತ್ತರಿಸ್ದಂಗೆ ಇರುತ್ತೆ. ಎಲ್ಲ ಒಂದು ತೆಂಡೆನಲ್ಲಿ ನಾವು ಎಲೆಗಳು ನೋಡಿದ್ರೆ ಸುಮಾರು ಒಂದು 50-60 ಎಲೆ ನೋಡಿದ್ರೆ, ಕೊಳವೆ ಹುಳದಿಂದ ಹಾನಿಯಾಗಿರುವಂಥ ಗಿಡದಲ್ಲಿ ನಾವು ನೋಡಿದಾಗ ಮೇಲುಗಡೆ ಬೆಳ್ಳಬೆಳ್ಳಿಗೆ ಕೆರೆದು ತಿಂದಿರುವಂಥ ಭಾಗ ಕಾಣಿಸುತ್ತೆ, ತುದಿ ಕಟ್ಟಾಗಿರುತ್ತೆ ನೋಡಿ, ಈ ಥರ ಕಟ್ ಮಾಡಿರುತ್ತೆ, ಕತ್ತಿನಲ್ಲಿ ಕಟ್ ಮಾಡೋದಂಗೆ. ಯಾಕೆಂದರೆ ಅದನ್ನು ಕೊಳವೆ ಮಾಡೋಕ್ಕೆ ಉಪಯೋಗ ಮಾಡ್ತಿರುತ್ತೆ. ಮತ್ತು ಹುಳುಗಳು ಬೆಳಗಿನ ಜಾವದೊತ್ತು ಇನ್ನೆಲ್ಲೂ ಕಾಣೋದಿಲ್ಲ, ಅದು ಬೆಳಗಿನ ಜಾವದೊತ್ತು ಈ ಥರ ಬುಡದಲ್ಲಿ ಕೂತಿರುತ್ತೆ.
ನೀರಿನ ಮಟ್ಟದಲ್ಲಿ ಕೂತಿರುತ್ತೆ. ನೋಡಿ, ಇಲ್ಲಿದೆ ಕೊಳವೆ ಇದು. ಆ ಕೊಳವೆಗಳು ಯಾವುದರಿಂದ ಮಾಡಿರುತ್ತೆ ಅಂದರೆ ಈ ಗರಿಯಿಂದನೇ ಮಾಡಿರುವಂಥ ಕೊಳವೆಗಳು ಕಾಣಿಸ್ತದೆ. ಅಂತಹ ಕೊಳವೆಗಳನ್ನ ತೆಗೆದು ನೋಡಿದಾಗ ಒಳಗೆ ಒಂದು ಹಸಿರು, ಬಿಳಿ ಹಸಿರಿನ ಬಣ್ಣದ ಒಂದು ಹುಳ ಕಾಣಿಸುತ್ತೆ. ಇದನ್ನೇ ನಾವು ಕೊಳವೆ ಹುಳ ಅಂತ ಹೇಳೋದು, ಮತ್ತು Case worm ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಇದಕ್ಕೆ ನಿಂಫ್ಯೂಲಾ ಡಿಪಂಕ್ಟಾಲಿಸ್ ಅಂತ ಇಂಗ್ಲೀಷಲ್ಲಿ ಕೂಡ ಕರೀತಾರೆ. ಇದೇನಪ್ಪ ಇದ್ರದ್ದು ಸ್ವಭಾವ ಅಂತಂದರೆ, ದಿನ ಬೆಳಗಿನ ಜಾವ ಹೊತ್ತು ಬುಡದ ಭಾಗಕ್ಕೆ ಹೋಗಿ ಕೂತ್ಕೊಂಡು ಬೆಳಗ್ಗೆಯಿಂದ ಕತ್ಲಾಗೋ ತನಕ ಬುಡದಲ್ಲೇ ಕೂತಿರುತ್ತೆ. ಅದು ರಾತ್ರಿ ಹೊತ್ತು ಮೇಲ್ಗಡೆ ಹರ್ಕೊಂಡೋಗಿ ಈ ಭಾಗದಲ್ಲಿ ತಿಂದು ಮತ್ತೆ ಒಂದು ಹೊಸ ಒಂದು ಕವಚ ಮಾಡಿಕೊಂಡು ತಿರ್ಗಾ ಬೆಳಗಿನ ಜಾವದ ಹೊತ್ತಿಗೆ ವಾಪಸ್ ಬರುತ್ತೆ. ಹಾಗಾಗಿ ಭಾಳ ಜನ ರೈತರು ಏನಾಗುತ್ತೆ, ಹುಳ ಎಲ್ಲಿದೆ ಅಂತ ಹುಡುಕ್ತಾ ಇರ್ತಾರೆ, ಮೇಲ್ಗಡೆ ಹುಡುಕ್ತಾರೆ, ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಹುಳ ನೋಡಬೇಕಾದ್ರೆ ಈ ಥರ ಗಿಡಕ್ಕೆ ನೋಡಿ, ನಾವು ಒಂದು ಏಟು ಹೊಡೆದ ತಕ್ಷಣ ಕೆಳಗಡೆ ಬೀಳ್ತದೆ. ನೋಡಿ, ಇಲ್ಲಿ ಈ ರೀತಿ ಬೀಳ್ತದೆ. ಈ ಹುಳದ್ದು ಲಕ್ಷಣ ಏನಪ್ಪ ಅಂತಂದರೆ, ಆ ತುದಿ ಗರಿ ಕತ್ತರಿಸಿರುತ್ತೆ ಅಂತ ನಾನು ಹೇಳಿದ್ನಲ್ಲ, ಆ ಗರಿ ಕತ್ತರಿಸಿದ ಭಾಗವನ್ನು ಉಪಯೋಗ ಮಾಡಿಕೊಂಡು ತಾವು ಕೊಳವೆಗಳು ಮಾಡ್ಕೊಳ್ಳುತ್ತೆ. ಪ್ರತಿ 2-3 ದಿನಕ್ಕೊಂದ್ಸಲ, 4 ದಿನಕ್ಕೊಂದ್ಸಲ ಹೊಸ್ದಾಗಿ ಕೊಳವೆ ಮಾಡ್ಕೊಳ್ಳುತ್ತೆ. ಕಾರಣ ಏನಪ್ಪ ಅಂತಂದರೆ, ಆ ಹೊಸ ಕೊಳವೆ ಮಾಡ್ಕೊಂಡಾಗ ಅದು ಹಸಿರು ಬಣ್ಣದಲ್ಲಿರುತ್ತೆ. ಹಸಿರು ಬಣ್ಣದಲ್ಲಿದ್ದಾಗ ಎಲೆನೂ ಕೂಡ ಹಸಿರು ಬಣ್ಣದಲ್ಲಿರುತ್ತೆ. ಅದನ್ನು ಬೇರೆ ಯಾವ ಒಂದು ತಿನ್ನುವಂಥ ಪಕ್ಷಿಗಳು ಅಥವಾ ಹುಳುಗಳು ಕಂಡುಹಿಡಿದೇ ಇರಲಿ ಅಂತ ಆ ಥರ ಕೊಳವೆಗಳು ಮಾಡ್ಕೊಂಡಿರ್ತದೆ. ಕೊಳವೆಗಳನ್ನ ಮಾಡ್ಕೊಂಡಂಥ 2-3 ದಿನ ನಂತರ ಏನಾಗುತ್ತೆ, ಆ ಕೊಳವೆಗಳು ಕಂದು ಬಣ್ಣಕ್ಕೆ ಸೇರ್ಕೊಳ್ಳುತ್ತೆ. ಕಂದು ಬಣ್ಣಕ್ಕೆ ತಿರುಗಿದಾಗ ಬೇರೆ ಅದನ್ನು ತಿನ್ನುವಂಥ ಪ್ರಾಣಿಗಳು ಅಥವಾ ಪಕ್ಷಿಗಳು ಅಥವಾ ಬೇರೆ ಪರಭಕ್ಷಕ ಜೀವಿಗಳಿಗೆ ಗುರುತಿಡಿಯೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಅದು ಪ್ರತಿ 3 ದಿನಕ್ಕೊಂದ್ಸಲ ಹೊಸ ಕೊಳವೆಗಳು ಮಾಡ್ಕೊಳ್ಳುತ್ತೆ. ಇನ್ನೊಂದು ಕಾರಣ ಏನಪ್ಪ ಅಂದರೆ, ಅದಕ್ಕೂ ಕೂಡ ಈ ರೇಷ್ಮೆ ಹುಳದ ಥರ 5 ಹಂತಗಳಿವೆ. 5 ಹಂತದಲ್ಲಿ ಮೊದಲನೇ ಹಂತದಿಂದ ಎರಡನೇ ಹಂತಕ್ಕೆ ಹೋದಾಗ ಹುಳುಗಳು ದೊಡ್ಡದಾಗಿರುತ್ತೆ. ಆ ದೊಡ್ಡದಾದಾಗ ಪ್ರತಿ ಹಂತದಲ್ಲೂ ಕೂಡ ಅದು ಹೊಸ ಥರದ ಕೊಳವೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ಕೊಳವೆಗಳು ಮಾಡೋದು ಭಾಳ ಭಾಳ ಚೆನ್ನಾಗಿ ಮಾಡುತ್ತೆ. ಬೆಳಗ್ಗೆ ರಾತ್ರಿ ಹೊತ್ತು ಹೋಗಿ ತುದಿಯನ್ನು ಕತ್ತರಿಸಿ ತನ್ನ ಉದ್ದಕ್ಕೆ ಸರಿಯಾಗಿ ಆ ಕೊಳವೆ ಎಲೆನ ಕತ್ತರಿಸಿ, 2 ಭಾಗ 3 ಪೀಸ್ನ ಸೇರಿಸಿ ಒಳಗಡೆಯಿಂದ ಅದಕ್ಕೆ ರೇಷ್ಮೆ ದಾರದಲ್ಲಿ ನೇಣದು ಅದರೊಳಗೆ ಸೇರಿಕೊಂಡಿರ್ತದೆ. ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಭಾಳಷ್ಟು ಜನಕ್ಕೆ ರೈತರಿಗೆ ಏನಾಗುತ್ತೆ ಅಂದರೆ, ಬೆಳಗಿನ ಜಾವದೊತ್ತು ಅವರು ಗಿಡದ ಮೇಲೆ ತಿಂದಿರೋ ಜಾಗದಲ್ಲಿ ಹುಳುಗಳು ಕಾಣೋದಿಲ್ಲ, ಅವರು ಗಾಬರಿ ಆಗ್ತಾರೆ. ಮತ್ತು ಇನ್ನೊಂದೇನಪ್ಪ ಇದ್ರದ್ದು ಲಕ್ಷಣ ಅಂದರೆ, ಈ ಹುಳದ್ದು ಒಂದು ಸಲ ಈ ಹುಳ ಬಂದರೆ ನೋಡೋದಕ್ಕೆ ಭಾಳ ಭೀಕರವಾಗಿ ಕಾಣಿಸ್ತಾ ಇರುತ್ತೆ. ಅಂಥ ಪ್ಲಾಟು ಭಾಳ ಜಾಸ್ತಿಯಾಗಿ ತಿಂದು ಇನ್ನೇನಪ್ಪ ನಮ್ಮ ಬೆಳೆ ಪೂರ್ತಿ ಸಂಪೂರ್ಣವಾಗಿ ನಾಶ ಆಗೋಗುತ್ತಲ್ಲ ಅನ್ನೋ ಥರ ಆಗುತ್ತೆ.
ಆಗಸ್ಟ್ನಿಂದ ಅಕ್ಟೋಬರ್ ಮಧ್ಯೆ ಎಲೆ ಸುರುಳಿ ಕೀಟಬಾಧೆ ಹೆಚ್ಚಾಗಿರುತ್ತದೆ. ಈ ಕೀಟ ರಾತ್ರಿಯಿಡೀ ಎಲೆಗಳನ್ನು ಕೆರೆದು ತಿಂದು ಹಗಲು ಗಿಡದ ಬುಡದಲ್ಲಿ ಕೊಳವೆಯಲ್ಲಿ ಸೇರಿಕೊಳ್ಳುತ್ತದೆ.
ಈ ಹುಳ ಬರುವಂಥ ಕಾಲ ಯಾವುದು ಅಂತಂದರೆ ಸಾಮಾನ್ಯವಾಗಿ ಆಗಸ್ಟ್ ತಿಂಗಳು ಕೊನೆ ಭಾಗದಲ್ಲಿ ಶುರುವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಜಾಸ್ತಿಯಾಗಿ ಅಕ್ಟೋಬರ್ ತಿಂಗಳ ತನಕ ಬರುತ್ತೆ. ಅಷ್ಟರೊಳಗೆ ಅದು 2 ಸಂತತಿನ ಮುಗಿಸ್ತದೆ, 1ರಿಂದ 2 ಸಂತತಿ ಮುಗಿಸ್ತದೆ. ನರ್ಸರಿ ಅಂದರೆ ಸಸಿ ಮಡಿನಲ್ಲೇ ಶುರುವಾಗುವಂಥ ಹುಳ ಇದು. ನಾವು ಮುಖ್ಯ ಭೂಮಿಗೆ ನಾಟಿ ಮಾಡದ ಸ್ವಲ್ಪ ದಿನದಲ್ಲೇ ನಮಗೆ ಇದು ಕಂಡು ಬರ್ತದೆ. ಈಗ ನೋಡ್ತಾ ಇರುವಂಥ ಈ ತಾಕಿನಲ್ಲಿ ಈಗ ಹೊಸ್ದಾಗಿ ಶುರುವಾಗ್ತಿರುವಂಥ ಈ ಕೊಳವೆ ಹುಳುವಿನ ಹಾನಿ ಅಂತ ಕಾಣಿಸ್ಬೋದು. ಇಲ್ಲಿ ನೋಡಿ, ಅಲ್ಲಲ್ಲೇ ಒಂದೊಂದು ಗರಿ ಮೇಲೆ ಬೆಳ್ಳಗೆ ಕೆರೆದು ತಿಂದಿರುವಂಥ ಏಣಿ ಥರ ಗುರುತುಗಳಿವೆ. ಮತ್ತು ಎಲ್ಲ ಎಲೆ ತುದಿಗಳು ನೋಡಿದಾಗ ಎಲ್ಲ ಕತ್ತರಿಸಿರುವಂಥದ್ದು ಕಾಣಿಸ್ತದೆ. ಹೊಸ್ದಾಗಿ ಬರ್ತಿರೋ ತೆಂಡೆ, ಹೊಸ್ದಾಗಿ ಬರ್ತಿರೋ ಎಲೆಗಳೆಲ್ಲ ಬೆಳ್ಳಗಾಗ್ಬಿಟ್ಟು ನೋಡೋದಕ್ಕೆ ಭಾಳ ಭೀಕರವಾಗಿ ಕಾಣಿಸ್ತದೆ. ಮತ್ತು ಗಾಬರಿ, ರೈತರಿಗೂ ಕೂಡ ಗಾಬರಿ ಆಗುತ್ತೆ. ನಂತರ ಮತ್ತೊಂದು ಆ ಪೂರ್ತಿ ತಿಂದ ನಂತರ ಅದು ಭೂಮಿಯಲ್ಲಿ ಹೋಗಿ ಕೋಶಾವಸ್ಥೆ ಹೊರಟೋಗುತ್ತೆ. ಭೂಮಿಯಲ್ಲಿ ಮತ್ತು ಬುಡಭಾಗದಲ್ಲಿ ಕೋಶಾವಸ್ಥೆ ಹೊರಟೋಗುತ್ತೆ ಇದು. ಮತ್ತು ಮತ್ತೊಂದೇನಪ್ಪ ಅಂತಂದರೆ, ಈ ಯಾವಾಗ 40-50 ದಿನಕ್ಕಿಂತ ದಾಟದ ಮೇಲೆ, ನಾಟಿ ಮಾಡಿದ 40-50 ದಿನದ ನಾಟಿದ ನಂತರ ಆದ ನಂತರ ಈ ಹುಳುಗಳು ಚಿಟ್ಟೆಗಳಾಗಿ ಅಂದರೆ ಪತಂಗಗಳಾಗಿ ಹಾರ್ಕೊಂಡು ಬಂದಮೇಲೆ ಬೇರೆ ಕಡೆಗೆ ಮೈಗ್ರೇಟ್ ಆಗುತ್ತೆ, ಅಂದರೆ ಹಾರ್ಕೊಂಡು ಹೊರಟೋಗುತ್ತೆ. ಆ ಚಿಟ್ಟೆಗಳು ಯಾವ ರೀತಿ ಇರುತ್ತೆ ಅಂದರೆ ಅರ್ಧ ಸೆಂಟಿಮೀಟರ್ ಸ್ವಲ್ಪ ಉದ್ದವಾಗಿರ್ತದೆ, ಸುಮಾರು 1 ಸೆಂಟಿಮೀಟ್ರಷ್ಟು ಅಗಲವಾಗಿರುತ್ತೆ, ಬಿಳಿ ಬಣ್ಣದಿಂದ ಕೂಡಿರುತ್ತೆ, ರೆಕ್ಕೆ ಮೇಲೆ ಸ್ವಲ್ಪ ಸ್ವಲ್ಪ ಕಪ್ಪು ಚುಕ್ಕೆ ಇರ್ತದೆ. ಇದಿಷ್ಟು ಈ ಹುಳುಗಳ ಜೀವನ ಚರಿತ್ರೆ ಅಂತ ಹೇಳ್ಬೋದು. ಈ ಜೀವನ ಚರಿತ್ರೆಯಲ್ಲಿ ಅದು ಮೊಟ್ಟೆ ಇಡೋದು, ಎಲೆಯ ಗಿಡದ ಬುಡದಲ್ಲಿ ಸಾಲು ಸಾಲಾಗಿ ಮೊಟ್ಟೆ ಇಡುತ್ತೆ. ಆ ಸಾಲಿನಿಂದ 2-3 ದಿನದಲ್ಲೇ ಮೊಟ್ಟೆಗಳು ಮರಿಯಾಗಿ ಬರ್ತದೆ. ಮರಿಯಾದ ನಂತರ ಏನಾಗುತ್ತೆ, ಮೊದಲನೇ ಆ ಬಂದಂಥ ಮರಿ ರಾತ್ರಿ ಹೋಗಿ ಒಂದು ಕೊಳವೆನ ಕಟ್ಕೊಳ್ಳುತ್ತೆ. ಆ ಕೊಳವೆ ಕಟ್ಕೊಂಡು ಎಲೆನ ಕೆರೆದು ತಿಂತಾ ಇರುತ್ತೆ. ಸ್ವಲ್ಪ ದಿನ ಆಮೇಲೆ ತಿರ್ಗಾ ಮತ್ತೆ ರಾತ್ರಿ ಬಂದು ಬುಡಭಾಗದಲ್ಲೇ ಇದ್ದು 3 ದಿನದ ನಂತರ ಹೊಸ ಒಂದು ಕೊಳವೆನ ಕಟ್ಕೊಳ್ಳುತ್ತೆ. ಇದೇ ರೀತಿ ಮಾಡ್ಕೊಂಡೋಗಿ ಕೋಶಾವಸ್ಥೆಯಿಂದ ಒಂದು ವಾರ ಆದಮೇಲೆ ಅದು ಪತಂಗ ಆಗಿ ಹಾರ್ಕೊಂಡ್ಬರುತ್ತೆ. ಇದು ಇಷ್ಟು ಜೀವನ ಚರಿತ್ರೆ. ಈ ಚಿಟ್ಟೆಗಳು ಬೆಳಗಿನ ಹೊತ್ತು ಈ ಭತ್ತದ ಮೇಲೆ ಅಲ್ಲ, ಪಕ್ಕದಲ್ಲಿರುವಂಥ ಕಳೆ ಮೇಲೂ ಬರುತ್ತೆ. ಆಮೇಲೆ ಕಳೆ ಮೇಲೂ ಕೂಡ ಇದು ಹುಲ್ಲಿನ ಕಳೆ ಮೇಲೆ ಅದರ ಒಂದು ಜೀವನ ಚರಿತ್ರೆ ಮುಗಿಸ್ತದೆ.
ಎಲೆಸುರುಳಿ ಕೀಟಬಾಧೆ ಇರುವ ಭೂಮಿಯಲ್ಲಿ 4 ಸೆಂಟಿಮೀಟರ್ವರೆಗೆ ಪಾತಿಯಲ್ಲಿ ನೀರು ನಿಲ್ಲಿಸಿ ಅದರಲ್ಲಿ ಸ್ವಲ್ಪ ಸೀಮೆಎಣ್ಣೆ ಅಥವಾ ಬೇವಿನ ಎಣ್ಣೆ ಹಾಕಿ ಕೀಟಗಳು ಅದರಲ್ಲಿ ಬೀಳುವಂತೆ ಮಾಡಬೇಕು. ಸೀಮೆಎಣ್ಣೆ ಅಥವಾ ಬೇವಿನ ಎಣ್ಣೆ ಈ ಕೀಟಗಳನ್ನು ನಾಶ ಮಾಡುವಲ್ಲಿ ಸಹಕಾರಿಯಾಗಿರುತ್ತದೆ.
ಬುಡದಲ್ಲಿರುವಂಥ ಹುಳುಗಳನ್ನ ನಾವು ಪತ್ತೆ ಹಚ್ಚಬೇಕು. ಒಂದು ಅಂಥ ಜಮೀನಿನಲ್ಲಿ ನಾವು ಒಂದು 2ರಿಂದ 3 ಸೆಂಟಿಮೀಟ್ರು ಅಥವಾ 4 ಸೆಂಟಿಮೀಟ್ರ್ ತನಕ ನೀರು ನಿಲ್ಲಿಸಬೇಕು. ನೀರು ನಿಲ್ಲಿಸ್ಬಿಟ್ಟು 1 ಎಕರೆಗೆ ಸುಮಾರು 100 ಮಿಲಿಯಷ್ಟು ಸೀಮೆ ಎಣ್ಣೆನ ಹಾಕಬೇಕು 1 ಎಕರೆಗೆ. ಕೆಲವರು ಸೀಮೆಎಣ್ಣೆ ಹಾಕಲಿಕ್ಕೆ ಉಪಯೋಗ ಮಾಡಲ್ಲ ಅಂತಂದರೆ ಬೇವಿನ ಎಣ್ಣೆ ಎಷ್ಟು ಹಾಕಬೇಕು ಅಂದರೆ 1 ಎಕರೆಗೆ 100 ಮಿಲಿಯಷ್ಟು. ಪ್ಲಾಟ್ ಸೈಜು ಅಂದರೆ ಚಿಕ್ಕ ಚಿಕ್ಕದಾಗಿದ್ದರೆ ನಾವು ಅದನ್ನೆಲ್ಲ ಡಿವೈಡ್ ಮಾಡಿಕೊಂಡು 1 ಎಕರೆ ಬೇಕಾಗೋದು ಬರೀ 100 ಮಿಲಿ ಸೀಮೆಎಣ್ಣೆ. ಜಾಸ್ತಿ ಹಾಕೋಕ್ಕೆ ಹೋದರೆ ಗಿಡಗಳಿಗೆ ತೊಂದರೆ ಆಗುತ್ತೆ. 1 ಎಕರೆಗೆ ಒಂದು ಭಾಗದಲ್ಲಿ ನೀರು ಎಲ್ಲಿ ಹೋಗುತ್ತೋ ಆ ಭಾಗದಲ್ಲಿ ನಾವು ಬರೀ 100 ಮಿಲಿಯಷ್ಟು ಸೀಮೆಎಣ್ಣೆನ ನಾವು ಈ ನೀರಿನ ಮೇಲೆ ಹಾಕಿದ್ರೆ ನೋಡಿ ಅದು ಪೂರ್ತಿಯಾಗಿ ಸಂಪೂರ್ಣವಾಗಿ ಹೋಗುತ್ತೆ. ನೀರು ಹರಿದಂಗೆ ಪೂರ್ತಿ ಸಂಪೂರ್ಣವಾಗಿ. ಜಾಸ್ತಿ ಸೀಮೆಎಣ್ಣೆ ಹಾಕಿದ್ರೂ ಕೂಡ ತೊಂದರೆ ಆಗುತ್ತೆ. ಅದನ್ನು ಸ್ವಲ್ಪ ಭಾಗ 100 ಮಿಲಿಯಷ್ಟು ನೀರಿಗೆ ಹಾಕಿದಾಗ ನೀರಿಂದು ಒಂದೇ ಪ್ರಮಾಣದಲ್ಲಿ ಒಂದೇ ಲೆವೆಲ್ನಲ್ಲಿ ಇರುತ್ತಲ್ಲ, ಒಂದೇ ಸಮತಟ್ಟಾಗಿರೋದ್ರಿಂದ ಪೂರ್ತಿಯಾಗಿ ಹರಡುತ್ತೆ ಸೀಮೆಎಣ್ಣೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ ಹಗ್ಗ ಹಿಡ್ಕೊಂಡು ಇಬ್ಬರು ಗಿಡನ ಹಗ್ಗನ ಈ ನಾವು ಆಟ ಆಡೋಕ್ಕೆ ಯೂಸ್ ಮಾಡ್ತೀವಲ್ಲ ನೆಗೆಯೋ ಆಟ, ಆ ರೀತಿ ಹಗ್ಗನ ಹೊಡ್ಕೊಂಡು ಹೋಗ್ತಾ ಇದ್ದರೆ ನಾವು ಈ ರೀತಿ ಎಲ್ಲ ಗಿಡಕ್ಕೆ ಜೋರಾಗಿ ಹೊಡೆದಾಗ ಅದರೊಳಗಿರುವಂಥ ಕೊಳವೆ ಹುಳುಗಳೆಲ್ಲ ಕೆಳಗೆ ಬಿದ್ದು ಆ ಸೀಮೆಣ್ಣೆಗೆ ಬಿದ್ದು ಸಾಯುತ್ತೆ. ಕೆಳಗೆ ಹೊಡಿಬೇಕು. ಭಾಳಷ್ಟು ಸಂಖ್ಯೆಯಲ್ಲಿ ಕೊಳವೆಗಳು ತೇಲ್ತಾ ಇರೋದು ನೋಡ್ಬೋದು. ನೋಡಿ ನೋಡಿ ಇಲ್ಲಿ ಹುಳುಗಳೆಲ್ಲ ಡಿಸ್ಪ್ಲಾಂಟ್ ಆಗಿ ಕೆಳಗೆ ಬಿದ್ದಿದೆ ನೋಡಿ. ಈ ಥರ ಎಲ್ಲ ಹುಳುಗಳು ಕೆಳಗಡೆ ಬಿದ್ದಿದೆ ನೋಡಿ. ಎಲ್ಲೋದ್ರೂ ಕಾಣಿಸ್ತದೆ ಎಲ್ಲ ಹುಳುಗಳು ನೋಡಿ, ಎಲ್ಲ ಕಡೆ ಬಿದ್ದಿದೆ. ಒಳಗಿರುವಂಥ ಹುಳನ ಸಾಕಷ್ಟು ಸಂಖ್ಯೆಯಲ್ಲಿ ಕಡಿಮೆ ಮಾಡುತ್ತೆ, ಸಾಯಿಸುತ್ತೆ, ಮತ್ತು ಸರಿಯಾಗಿ ಬೆಳವಣಿಗೆ ಆಗೋಕ್ಕೆ ಅವಕಾಶ ಮಾಡಿಕೊಡಲ್ಲ. ಇದು ಒಂದು ವಿಧಾನ ಮಾಡ್ಬೋದು. ಎರಡನೇ ವಿಧಾನ ಏನಪ್ಪ ಅಂತಂದರೆ, ನಾವು ಹಿಂಗೆ ಕೊಳವೆ ಎಲ್ಲ ಒಡೆದಾದ್ಮೇಲೆ ಕೊಳವೆಗೆ ಎಲ್ಲ ಬೀಳಿಸಿದ ಮೇಲೆ ಕಡ್ಡಿ ದಾರ ಹಗ್ಗ ಹೊಡೆದು ಮಾರನೇ ದಿನ ಏನು ಮಾಡಬೇಕು ಅಂತಂದರೆ ಆ ನೀರನ್ನೆಲ್ಲ ಬಸ್ತು ಬೇರೆ ಕಡೆ ಹೋಗಲಿಕ್ಕೆ ಮಾಡಬೇಕು. ಅವಾಗೇನಾಗುತ್ತೆ, ತೇಲ್ತಾ ಇರುವಂಥದ್ದು ಅರ್ಧಂಬರ್ಧ ಜೀವ ಆಗಿರುವಂಥ ಈ ಹುಳುಗಳೆಲ್ಲ ಆಚೆ ಹೊರಟೋಗುತ್ತೆ. ಅದು ಕೂಡ ಒಂದು ವಿಧಾನ.
Kolave ಹುಳುಗಳು ನೀರಿರುವ ಸ್ಥಳಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಹಾಗಾಗಿ ಭೂಮಿಗೆ ನೀರು ಕೊಡದೆ ಸ್ವಲ್ಪ ಒಣಗಲು ಬಿಟ್ಟಾಗಲೂ ಕೂಡ ಕೀಟಬಾಧೆ ನಿರ್ವಹಣೆ ಸಾಧ್ಯ.
ಎರಡನೇ ವಿಧಾನ ಏನಪ್ಪ ಅಂತಂದರೆ, ಇದು ಈ ಹುಳ ಎಲ್ಲಿ ನೀರು ನಿಲ್ಲಿಸಿರ್ತಾರೋ ಆ ಜಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ಬರುತ್ತೆ. ನೀರು ಕಡಿಮೆ ಇರುವಂಥ ಜಾಗದಲ್ಲಿ ಅದು ಕಡಿಮೆ ಕಂಡುಬರುತ್ತೆ. ಕಾರಣ ಏನಪ್ಪ ಅಂತಂದರೆ, ಆ ಕೋಶ ಇದು ಕೊಳವೆ ಕಟ್ಕೊಂಡಿರುವಂಥ ಹುಳ ಬುಡದಲ್ಲಿದ್ದಾಗ ನೀರೊಳಗಿದ್ದರೂ ಕೂಡ ನೀರಿನ ಸ್ವಲ್ಪ ಭಾಗದಲ್ಲಿ ನೀರಿನಲ್ಲೂ ಕೂತ್ಕೊಂಡು ಬಿದ್ದಾಗ ಕೂಡ ಉಸಿರಾಡೋ ಶಕ್ತಿ ಪಡೆದಿದೆ. ಹಾಗಾಗಿ ಅದು ನಾವು ನೀರು ಜಾಸ್ತಿ ಇದ್ದಿದ್ದ ಕಡೆ ಈ ಹುಳದ್ದು ಕಾಟ ಜಾಸ್ತಿ ಇರುತ್ತೆ. ಇವರು ಸಸಿ ಮಡಿಯಿಂದ ಕಿತ್ಕೊಂಬಂದು ನಾಟಿ ಮಾಡಿದರು. ನಾಟಿ ಮಾಡಿದಾಗ ಇದರದ್ದು ಸಂಖ್ಯೆ ಜಾಸ್ತಿ ಆಯಿತು, ನೀರು ಚೆನ್ನಾಗಿ ಕಟ್ಟಿದ್ರು. ಆ ಕಟ್ಟಿರುವಂಥ ಜಾಗದಲ್ಲಿ ನಿಮಗೆ ಇಲ್ಲಿ ಹಾನಿ ತುಂಬ ಜಾಸ್ತಿ ಆಗಿದೆ, ಈ ಕೊಳವೆ ಹುಳುವಿನ ಹಾನಿ ಜಾಸ್ತಿ ಇದೆ. ಇದೇ ಈ ಪಕ್ಕದಲ್ಲಿರುವಂಥ ಒಂದು ತಾಕಿನಲ್ಲಿ ಅವರು ಬರವಟ್ಲ ಹಾಕಿದರು, ಮತ್ತು ಅವರು ಸಾಲು ನಾಟಿ ಮಾಡಿಕೊಂಡು ಅವರು ನೀರು ನಿಲ್ಲಿಸಿರಲಿಲ್ಲ.
ಹಾಗಾಗಿ ಈ ಪಕ್ಕದ ತಾಕಿನಲ್ಲೇ ಈ ಹುಳುಗಳ ಸಂಖ್ಯೆ ಭಾಳ ಕಡಿಮೆ ಇದೆ. ಕಾರಣ ಏನಪ್ಪ ಅಂದರೆ ಅವರು ನೀರಿರಲಿಲ್ಲ ಭಾಳ ದಿನ, ಅವರು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಕೊಡ್ತಾ ಇದ್ದಾರೆ. ಇವತ್ತು ಮಾತ್ರ ನೀರು ಬಿಟ್ಟಿದ್ದಾರೆ ಹೊರತು ಮೊದಲು ಒಂದು ನೀರು ಇರಲಿಲ್ಲ. ರಾಗಿ ಮಾದರಿ ಇಲ್ಲಿ ಸಾಲು ನಾಟಿ ಮಾಡಿಬಿಟ್ಟು ವಾರಕ್ಕೊಂದ್ಸಲ ನೀರು ಕೊಡ್ತಾ ಇದ್ದಾರೆ. ಅದಕ್ಕೆ ಆ ಪಕ್ಕದ ತಾಕಿನಲ್ಲೇ ಇಲ್ಲಿ ನೋಡಿ ಆ kolave hulu ಬಹಳಷ್ಟು ಕಡಿಮೆ ಇದೆ. ಹಾಗಾಗಿ ಇಂಥ ತಾಕಿನಲ್ಲಿ ಕೂಡ ನಾವು ನೀರನ್ನ ತಪ್ಪಿಸಿದ್ರೆ ಇದರದ ಸಂಖ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ಮತ್ತೊಂದು ವಿಧಾನ ಏನಪ್ಪ ಅಂತಂದರೆ, ನಾವು ನೀರನ್ನ ತಪ್ಪಿಸಿದ್ರೆ, ಅಂದರೆ ನೀರು ಕೊಡೋದನ್ನ ನಿಲ್ಲಿಸಿ ಭೂಮಿನ ಸ್ವಲ್ಪ ಒಣಗೋಂಗೆ ಮಾಡಿದ್ರೆ ಆವಾಗ ನಮಗೆ ಈ ಕೊಳವೆ ಹುಳದ ಬಾಧೆ ಭಾಳ ಕಡಿಮೆ ಆಗುತ್ತೆ. ಇಲ್ಲಿ ನೀರು ತಪ್ಪಾಕಿರುವಂಥ ಜಾಗದಲ್ಲಿ ಕೊಳವೆ ಹುಳುಗಳು ಕೆಳಗೆ ಬಿದ್ದು ಸತ್ತಿರೋದು ಕಾಣಿಸುತ್ತೆ ನೋಡಿ. ಇವೆಲ್ಲ ಕೊಳವೆ ಹುಳುಗಳು ಸತ್ತಿರುವಂಥದ್ದು. ನೀರು ತಪ್ಪಾಕಿದ್ದಾರೆ, ಇವೆಲ್ಲ ಕೊಳವೆ ಹುಳುದು ಸತ್ತಿರುವಂಥದ್ದು. ಪಕ್ಕದಲ್ಲಿ ನೀರು ನಿಲ್ಲಿಸಿರುವಂಥ ಒಂದು ತಾಕಲ್ಲಿ ಸುಮಾರು 100ಕ್ಕೆ 100ರಷ್ಟು ಹಾನಿಯಾಗಿದೆ. ಅಲ್ಲಿ ಪಕ್ಕದಲ್ಲಿರುವಂಥ ಒಂದು ತಾಕಿನಲ್ಲಿ, ನೀರಿಲ್ದಿರುವಂಥ ತಾಕಿನಲ್ಲಿ ಭಾಳಷ್ಟು ಕಡಿಮೆ.
ಕೀಟಬಾಧೆ ನೈಸರ್ಗಿಕ ವಿಧಾನದಿಂದ ಹತೋಟಿಗೆ ಬಾರದಿದ್ದಲ್ಲಿ ಸೂಕ್ತ ಕೀಟನಾಶಕ ಸಿಂಪರಣೆ ಉತ್ತಮ.
ಇವೆರಡು ವಿಧಾನ ಮಾಡಿದ್ರು ಇನ್ನೂ ಹತೋಟಿ ಆಗಲಿಲ್ಲಪ್ಪ, ಜಾಸ್ತಿ ಇದೆ ಅಂತ ಅಂದಾಗ ನಾವು ಅದಕ್ಕೆ ಒಂದು ಕೀಟನಾಶಕನ ಸಿಂಪಡಣೆ ಮಾಡ್ಬೋದು. ಎರಡು ಕೀಟನಾಶಕನ ಸಿಂಪಡಣೆ ಮಾಡ್ಬೋದು. ಒಂದನೇದು ಕ್ಲೋರೋಫೈರಿಫಾಸ್ ಅಂತ 20 ಈಸಿದು 1 ಲೀಟ್ರ್ ನೀರಿಗೆ 2 ಮಿಲಿಯಷ್ಟು ಔಷಧಿ ಹಾಕ್ಕೊಂಡು ಸಿಂಪಡಣೆ ಮಾಡಬೇಕು. ಸಿಂಪಡಣೆ ಮಾಡೋದು ಟೈಮು ಭಾಳ, ಅಂದರೆ ಕಾಲ ಬಹಳ ಮುಖ್ಯ. ನಾನೀಗಾಗಲೇ ಹೇಳಿದೆ, ಈ ಹುಳ ರಾತ್ರಿ ಹೊತ್ತು ಆಹಾರ ತಿನ್ನುತ್ತೆ, ಬೆಳಗ್ಗೆ ಹೊತ್ತು ಬುಡದಲ್ಲಿ ಕೂತಿರುತ್ತೆ. ಹಾಗಾಗಿ ನಾವು ಸಿಂಪಡಣೆ ಮಾಡಬೇಕಾದ್ರೆ ಸಾಯಂಕಾಲದ ಹೊತ್ತು 5 ಗಂಟೆ 6 ಗಂಟೆ ಹೊತ್ತಿನಲ್ಲಿ ಸಿಂಪಡಣೆ ಮಾಡಿದ್ರೆ, ಅದು ಸಿಂಪಡಣೆ ಮಾಡಿದಾಗ ಇಡೀ ಗಿಡ ನೆನೆಯೋ ರೀತಿ ಸಿಂಪಡಣೆ ಮಾಡಬೇಕು, ಬುಡಕ್ಕೂ ಬೀಳೋಂಗೆ ಸಿಂಪಡಣೆ ಮಾಡಬೇಕು. ಆವಾಗ ಏನಾಗುತ್ತೆ, ರಾತ್ರಿ ತಿನ್ನೋ ಮೇಲ್ಗಡೆ ತಿನ್ನಕ್ಕೆ ಬರುವಂಥ ಹುಳುಗಳು ಆ ಎಲೆ ಮೇಲೆ ನಡ್ಕೊಂಬರ್ತಾ ಇದೆ. ನಡ್ಕೊಂಬರ್ತಿದ್ದಂಗೆ ಅದಕ್ಕೆ ಕೀಟನಾಶಕ ಸೇರಿಕೊಂಡು ಮತ್ತು ತಿನ್ನಕ್ಕೆ ಶುರು ಮಾಡಿದಾಗ ಕೀಟನಾಶಕ ಒಳಗೆ ಸೇರಿಕೊಂಡು ಆ ಹುಳ ಸಾಯುತ್ತೆ. ಇದು ಭಾಳ ಚೆನ್ನಾಗಿ ಹತೋಟಿ ಆಗುತ್ತೆ 100ಕ್ಕೆ 100ರಷ್ಟು. ಒಂದು ಕ್ಲೋರೋಫೈರಿಫಾಸು 2 ಮಿಲಿ 1 ಲೀಟ್ರ್ ನೀರಿಗೆ. ಅದು ಕ್ಲೋರೋಫೈರಿಫಾಸ್ ಔಷಧಿ ಸಿಗದೇ ಇದ್ದರೆ ಇಂಡಾಕ್ಸಿಕಾರ್ಬ್ ಅಂತ ಬರುತ್ತೆ, 17.5 SL ಅಂತ ಬರುತ್ತೆ. ಅದನ್ನು 10 ಲೀಟ್ರಿಗೆ 3 ಮಿಲಿಯಷ್ಟು ಹಾಕ್ಕೊಂಡು ಅದು ಕೂಡ ಇದೇ ರೀತಿ ನಾನು ಹೇಳ್ದಂಗೆ ಸಾಯಂಕಾಲದ ಹೊತ್ತು ಬುಡಕ್ಕೆ ಬೀಳಕ್ಕೆ ಮತ್ತು ಇಡೀ ಗಿಡಕ್ಕೆ ಬೀಳುವಂಥ ಸಿಂಪಡಣೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ 100ಕ್ಕೆ 100ರಷ್ಟು, 100ಕ್ಕೆ 90ಕ್ಕಿಂತ ಜಾಸ್ತಿ ಅಥವಾ 100ಕ್ಕೆ 100ರಷ್ಟು ಈ ಹುಳ ಹತೋಟಿ ಆಗುತ್ತೆ.
ನಾಟಿ ಮಾಡಿದ 40ರಿಂದ 50 ದಿನಗಳವರೆಗೆ ಮಾತ್ರ ಕೊಳವೆ ಹುಳುಗಳ ಬಾಧೆ ಇರುತ್ತದೆ. ಹಾಗಾಗಿ ಈ ಅವಧಿಯಲ್ಲಿ ಸೂಕ್ತ ಕ್ರಮ ಕೈಗೊಂಡು ಕೀಟ ಬಾಧೆಯನ್ನು ನಿರ್ವಹಿಸಿದಲ್ಲಿ ರೈತ ಬಾಂಧವರು ಉತ್ತಮ ಭತ್ತದ ಬೆಳೆ ಬೆಳೆಯಬಹುದಾಗಿದೆ.
ಹಾನಿ ಮಾಡುವಂಥ ಸ್ಟೇಜ್ ಏನು ಅಂತಂದರೆ, ನಾವು ನಾಟಿ ಮಾಡಿದಂಗೆ ಮತ್ತು 40-50 ದಿನದ ತನಕ, 60 ದಿನದ ತನಕ ಅಷ್ಟೇ ಅದು ನಾಟಿ ಹಾನಿ ಮಾಡೋದು. ಅಷ್ಟೊತ್ತಿಗೆ ಹೊಸ್ದಾಗಿ ಬರುವಂಥ ಎಲೆಗಳಿಗೆ ಇದು ಹಾನಿ ಮಾಡೋದಿಲ್ಲ. ಹಾಗಾಗಿ ಈ ಹುಳ ಬಂದು ನಮಗೆ ತೊಂದರೆ ಕೊಟ್ಟರೂ ಕೂಡ ನಾವು ಇದು ಯಾವುದೇ ವಿಧಾನವನ್ನು ಅನುಸರಿಸಿದರೂ ಕೂಡ ಮುಂದೆ ಬೆಳೆಯ ಇಳುವರಿ ಮೇಲೆ ಸಾಕಷ್ಟು ಏನು ತೊಂದರೆ ಆಗೋದಿಲ್ಲ. ನಮಗೆ ಬರುವಷ್ಟು ಇಳುವರಿ ಬಂದೇ ಬರುತ್ತೆ. ಈ ಯಾವುದೇ ಒಂದು ಕ್ರಮನ ಅನುಸರಿಸಿದರೆ ಸಂಪೂರ್ಣವಾಗಿ ಅದನ್ನು ನಮಗೆ ಸಂಪೂರ್ಣವಾದ ಒಂದು ಇಳುವರಿ ಬಂದೇ ಬರುತ್ತೆ.